Hubballi Dharwad commissionerate ವ್ಯಾಪ್ತಿಯ ಪೊಲೀಸ್ ಠಾಣೆಯೊಂದರಲ್ಲಿ ಕಳೆದ ತಿಂಗಳು ಹದಿನೆಂಟನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ನಡುವೆ ಮಂಟೂರು ಗ್ರಾಮದ ಒಬ್ಬ ವ್ಯಕ್ತಿ hubli dharwad ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸುಮಾರು ಸರಿ ಕರೆ ಬಂದಿದೆ. ಕರೆ ಬಂದ್ಬಿಟ್ಟು ಅವನಿಗೆ ಬೆದರಿಕೆ ಹಾಕಲಾಗಿದೆ. ಬೆದರಿಕೆ ಹಾಕಿದಂಥ ಸಂದರ್ಭದಲ್ಲಿ ಅವನು ಒಂದು ಲ್ಯಾಂಡನ್ನು ಮಾರಿರೋದ್ರ ವಿಚಾರವಾಗಿ ಸ್ವಲ್ಪ ಗೊಂದಲ ಇರುತ್ತೆ. ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗಿಲ್ಲ ಅಂತಂದು ಸಂಬಂಧಪಟ್ಟವ್ರ ಹತ್ರ ಅವನು ಹೋಗುವಂಥದ್ದು, ಭೇಟಿ ಮಾಡುವಂಥದ್ದು, ರಿಕ್ವೆಸ್ಟ್ ಮಾಡುವಂಥದ್ದು ಮಾಡ್ತಾ ಇರ್ತಾನೆ. ಅದರ ಹಿನ್ನೆಲೆಯಲ್ಲಿ ಒಂದು ಎರಡು ನಂಬರಿಂದ ಬೇರೆ ಬೇರೆ ಸಮಯದಲ್ಲಿ ಸಾಕಷ್ಟು ಕರೆಗಳು ಬಂದಿದ್ದಾವೆ. ಆ ಕರೆಗಳು ಬಂದು ಥ್ರೆಟನ್ ಮಾಡಿರುವಂಥದ್ದು, ಲೈಫ್ ಥ್ರೆಟ್ ಮಾಡಿರುವಂಥದ್ದು, ಮತ್ತು ಅವ್ರ ಕುಟುಂಬ ಸದಸ್ಯರ ಚಲನವಲನದ ಬಗ್ಗೆ ಮಾಹಿತಿಯನ್ನು ಹೇಳಿರುವಂಥದ್ದು, ಅವನ ಮನೆ ಮತ್ತು ಯಾವ ಥರ ಗಾಡಿ ಉಪಯೋಗಿಸ್ತಾರೆ, ಯಾರ ಜೊತೆ ಓಡಾಡ್ತಾರೆ, ಅದೆಲ್ಲದನ್ನು ಅವನು ಹೇಳಿಬಿಟ್ಟು ಲೈಫ್ ಥ್ರೆಟ್ ಕೊಟ್ಟಿರುವಂಥದ್ದು, ಮತ್ತು ಹಣಕ್ಕೆ ಡಿಮ್ಯಾಂಡ್ ಮಾಡಿರುವಂಥದ್ದು, ಸುಮಾರು ಒಂದು ಕೋಟಿಯಷ್ಟು ಹಣ ಡಿಮ್ಯಾಂಡ್ ಮಾಡಿರುವಂಥದ್ದು, ಮತ್ತು ಲೈಫ್ ಥ್ರೆಟ್ ಕೊಟ್ಟಿರೋದ್ರ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ನಂತರ ನಮ್ಮ ಸಿ ಸಿ ಬಿ ಅವ್ರ ಕಡೆಯಿಂದ ಅದನ್ನು ಇನ್ವೆಸ್ಟಿಗೇಷನ್ ಮಾಡಿಸಿದ್ವಿ. ಆ ಇನ್ವೆಸ್ಟಿಗೇಷನಲ್ಲಿ ನಮಗೆ ಸಿಕ್ಕಂತಹ ಎವಿಡೆನ್ಸಸ್ಸು, ಅದರ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ಮತ್ತು ಧಾರವಾಡ ಎರಡೂ ಭಾಗಗಳಿಗೆ ಸೇರಿದಂಥ ಸುಮಾರು ಏಳು ಜನ ಆರೋಪಿಗಳನ್ನು ನಾವು ವಶಕ್ಕೆ ತೊಗೊಂಡಿದ್ದೀವಿ. ಮುಂದುವರೆದು ಇನ್ನೊಬ್ಬ ಆರೋಪಿಯನ್ನು, ಒಟ್ಟು ಎಂಟು ಜನ ಆರೋಪಿಗಳನ್ನು ಈಗ ವಶಕ್ಕೆ ತೊಗೊಂಡು ವಿಚಾರಣೆಗೆ ಮಾಡ್ತಾ ಇದ್ದೀವಿ. ಏಳು ಜನರನ್ನು ಅರೆಸ್ಟ್ ಮಾಡಿದ್ವಿ, ಇನ್ನೊಬ್ಬ ಆರೋಪಿಯನ್ನು ವಿಚಾರಣೆ ಮಾಡುವಂಥ ಕೆಲಸ ಮಾಡ್ತಿದ್ದೀವಿ. ನಮಗೆ ಸಿಕ್ಕಿರುವಂಥ ತಾಂತ್ರಿಕ ಸಾಕ್ಷಿಗಳು ಮತ್ತು ಬೇರೆ ಬೇರೆ ರೀತಿಯ ಸಾಕ್ಷಿಗಳ ಹಿನ್ನೆಲೆಯಲ್ಲಿ ಈ ಪ್ರಕರಣ ತನಿಖೆ ಮಾಡಲಾಗ್ತಾ ಇದೆ.
ಅವ್ರ ಮೇಲೆ ಎಷ್ಟು ಪ್ರಕರಣ ಪ್ರಮುಖ ಆರೋಪಿ ಬಚ್ಚಾ ಖಾನ್ ಮೇಲೆ
ಪ್ರಮುಖ ಆರೋಪಿ ಸರ್, ನಟೋರಿಯಸ್ ನಟೋರಿಯಸ್ ರೌಡಿನೊಬ್ಬನ ಅರೆಸ್ಟ್ ಮಾಡಿದ್ರು ಸರ್.
ಈಗ ಒಟ್ಟು ಎಂಟು ಜನರನ್ನ ನಮ್ಮ ವಶದಲ್ಲಿದ್ದಾರೆ. ಏಳು ಜನ ಅರೆಸ್ಟ್ ಮಾಡಿದ್ವಿ, ಇನ್ನೊಬ್ಬರನ್ನು ಕೂಡ ಸಾಕ್ಷ್ಯಾಧಾರಗಳ ಸಂಗ್ರಹ ಮಾಡ್ತಾ ಇದ್ದಾರೆ. ಅವ್ರನ್ನೂ ಕೂಡ ಮುಂದಿನ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ.
ಸರ್, ಬಚ್ಚಾ ಖಾನ್ ಮೇಲೆ ಎಷ್ಟು ಪ್ರಕರಣಗಳು?
ಇಲ್ಲ, ಹೇಳ್ತೀನಿ ಕೇಳಿ. ಈಗ ಇದರಲ್ಲಿ ಕಂಪ್ಲೇನೆಂಟ್ ಏನಿದ್ದಾರೆ ಅವರು ಸುಮಾರು ಎಪ್ಪತ್ತು ವರ್ಷ ವಯಸ್ಸಾಗಿದೆ ಅವರಿಗೆ, ಮತ್ತು ಅವರ ಕುಟುಂಬ ಸದಸ್ಯರು ಬೇರೆ ಬೇರೆ ಕಡೆ ಇರೋದ್ರಿಂದ ಅವರು ನಮ್ಮ ಮಾಹಿತಿಯನ್ನು ಹೇಳ್ಬೇಡಿ ಅಂತಂದು ಮನವಿ ಮಾಡಿದ್ದಾರೆ ಒಂದು. ಎರಡನೇದು, ಅವ್ರನ್ನ ಕೆಲವು ಸಂದರ್ಭದಲ್ಲಿ ಕೆಲವರು ಫಾಲೋ ಮಾಡಿರುವಂಥ ಸಾಧ್ಯತೆ ಕೂಡ ಇದೆ. ಕೆಲವರು ಅನುಮಾನಾಸ್ಪದವಾಗಿ ನಾನು ಹಿಂದೆ ಮುಂದೆ ಓಡಾಡ್ತಿದ್ದು ನನ್ನ ಗಮನಕ್ಕೆ ಬಂದಿದೆ ಅಂತ ಹೇಳಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಾವು ಟೆಸ್ಟ್ ಐಡೆಂಟಿಫಿಕೇಷನ್ ಪೆರೇಡನ್ನು ಕೂಡ ಮಾಡಬೇಕಾಗುತ್ತೆ ಈ ಪ್ರಕರಣದಲ್ಲಿ. ಹಂಗಾಗಿ ನಾವು ಆರೋಪಿಗಳ ವಿವರವನ್ನು ಈಗ ಕೊಡಲಿಕ್ಕೆ ಸಾಧ್ಯ ಆಗಲ್ಲ.
ಸರ್ ಗೋ
ಸರ್, bacha khan ಅವರು ಎಷ್ಟು ಜನರ ತಂಡವನ್ನು ರಚಿಸಿ ಎಷ್ಟು ದಿನ ಕಾರ್ಯಾಚರಣೆ ಮಾಡಿ ಹೀಗೆಲ್ಲ ಇದಾಯ್ತು ಸರ್ ಬಂಧನ?
ಈ ಪ್ರಕರಣದಲ್ಲಿ ಸುಮಾರು ಹತ್ತು ಹನ್ನೆರಡು ದಿನದಿಂದ ನಮ್ಮ ಎ ಸಿ ಪಿ ಒಬ್ಬರು, ಇಬ್ಬರು ಇನ್ಸ್ಪೆಕ್ಟ್ರು ಸೇರಿದಂತೆ ಸುಮಾರು ಒಂದು ಮೂರ್ನಾಲ್ಕು ತಂಡಗಳು ನಿರಂತರವಾಗಿ ಪ್ರಯತ್ನಪಟ್ಟು ಆರೋಪಿಗಳನ್ನು ವಶಕ್ಕೆ ತಗೊಳ್ಳುವಂಥ ಕೆಲಸ ಮಾಡಿದ್ದಾರೆ. ಇವಾಗ ತಾವು ಹೇಳ್ತಿರುವಂಥ ವ್ಯಕ್ತಿ ಏನಿದ್ದಾರೆ ಆ ವ್ಯಕ್ತಿಯನ್ನು ಬೆಂಗಳೂರಲ್ಲಿ ನಿನ್ನೆ ವಶಕ್ಕೆ ವಿಚಾರಣೆಗೆ ಒಳಪಡಿಸಿದ್ದೇವೆ. ಯಾರ್ಯಾರ್ದು ಪಾತ್ರ?
ಸರ್ ಗೋ ಬಂದಿದ್ರ ಹೊರಗಡೆ ಎಷ್ಟು ದಿನದಿಂದ ಬಂದಿದ್ರು?
ಈಗೇನು ವಶ ತಗೊಂಡ್ರೆ ಎಲ್ಲ ಪೆರೋಲ್
ಹೌದು, ಕಳೆದ ಆಗಸ್ಟ್ ಎರಡನೇ ತಾರೀಕು ಮೂರನೇ ತಾರೀಕಿಂದ ಅವರು ಸುಮಾರು ಆ ವ್ಯಕ್ತಿ ನಲವತ್ತು ನಲವತ್ತೈದು ದಿನಗಳ ಕಾಲ ಪೆರೋಲಲ್ಲಿದ್ದ ಅನ್ನೋಂಥದ್ದು ನಮಗೆ ತಿಳಿದು ಬಂದಿದೆ. ಅದನ್ನೆಲ್ಲ ಡೀಟೇಲ್ಸು ತೊಗೊಳೋಂಥದ್ದು. ಓಲ್ಡ್ ಹುಬ್ಳಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂಥ ಒಂದು ಪ್ರಕರಣ ತಮಗೆಲ್ಲ ಗೊತ್ತಿದೆ. fruit irfan ಅಂತ ಒಂದು ಒಬ್ಬ ವ್ಯಕ್ತಿದು ಮರ್ಡರ್ ಆಗಿತ್ತು. ಆ ಪ್ರಕರಣದ ಪ್ರಮುಖ ಆರೋಪಿ. ಮತ್ತು ಅದ್ರ ಜೊತೆಗೆ ಈ ಹಿಂದೆ ಬೆಂಗಳೂರಿನ ಒಂದು ಕೊಲೆ ಪ್ರಕರಣದಲ್ಲಿ ಲೈಫ್ ಕನ್ವಿಕ್ಷನ್ ಆಗಿದೆ ಅವರಿಗೆ, ಆ ವ್ಯಕ್ತಿಗೆ. ಸೊ ಹಂಗಾಗಿ ಇಲ್ಲಿವರೆಗೂ ಎಂಟು ಜನರನ್ನು ನಾವು ವಶಕ್ಕೆ ತಗೊಂಡು ಅದರಲ್ಲಿ ಬಹುತೇಕ ಎಲ್ಲರನ್ನ ಅರೆಸ್ಟ್ ಮಾಡಿದ್ದೇವೆ. ಮತ್ತು ಮುಂದುವರೆದು ಇನ್ನೂ ಹೆಚ್ಚಿನ ತನಿಖೆ ಆಗುತ್ತೆ. ಇನ್ನೂ ಭಾಳಷ್ಟು ನಮಗೆ ಲೀಡ್ ಸಿಕ್ಕಿದೆ. ಮತ್ತು ಈ ಎಲ್ಲ ಏಳೆಂಟು ಜನ ಏನಿದ್ದಾರೆ ಈ ಭಾಗದಲ್ಲಿ ಈ ಥರ ಅಫೆನ್ಸಸ್ ಮಾಡೋದ್ರ ಮುಖಾಂತರ ತಮ್ಮದೇ ಆದಂಥ ಒಂದು ಸಿಂಡಿಕೇಟ್ ರೀತಿಯಲ್ಲಿ ಮಾಡಿಕೊಂಡು ಭಯ ಹುಟ್ಟಿಸಿ ಜನರಲ್ಲಿ ಸುಲಿಗೆ ಮಾಡುವಂಥ ಉದ್ದೇಶವನ್ನು ಇಟ್ಕೊಂಡವರಾಗಿದ್ದಾರೆ. ಇದ್ರ ಜೊತೆಗೆ ಇನ್ನೂ ಕೆಲವರಿಗೆ ಬೆದರಿಕೆ ಕರೆ ಹೋಗಿದೆ ಅನ್ನುವಂಥದ್ದು ನಮ್ಮ ವಿಚಾರಣೆಯಲ್ಲಿ ತಿಳಿದು ಬಂದಿದೆ. ಆ ರೀತಿ ಯಾರಿಗಾದರೂ ಬೆದರಿಕೆ ಕರೆ ಹೋಗಿದೆ ಅನ್ನೋದಾದರೆ ಅವ್ರು ವಾಲಂಟ್ರಿಲಿ ಬಂದು ನಮಗೆ ಕಂಪ್ಲೇಂಟ್ ಕೊಟ್ಟರು ಆಗುತ್ತೆ. ಇಲ್ಲಾಂದರೆ ತನಿಖೆಯಲ್ಲಿ ನಮಗೆ ಕಂಡು ಬಂದಂಥ ಸಂದರ್ಭದಲ್ಲಿ ಯಾವುದಾದ್ರೂ ಅನುಮಾನಾಸ್ಪದ ಕರೆಗಳು ಅಥವಾ ಶಂಕಿತ ಕರೆಗಳು ಬಂದಂಥ ಸಂದರ್ಭದಲ್ಲಿ ಅಂಥವ್ರನ್ನ ವೆರಿಫೈ ಮಾಡಿ ನಾವೇ ಸಂಪರ್ಕ ಕೆಲಸ ಕೂಡ ಮಾಡ್ತೀವಿ. ಇದು ಹೊರತುಪಡಿಸಿ ಕೂಡ ಬೇರೆ ಯಾರಿಗಾದರೂ ರೌಡಿ ಶೀಟರ್ಸ್ಗಳ ಹೆಸರಲ್ಲಿ, ನಾವು ಗ್ಯಾಂಗ್ಸ್ಟರ್ಸ್ ಅನ್ನೋ ಹೆಸರಲ್ಲಿ ಅಥವಾ ಬೇರೆ ಬೇರೆ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಹೆಸರಲ್ಲಿ ಕರೆ ಬಂದಂಥ ಸಂದರ್ಭದಲ್ಲಿ ಅಥವಾ ಬೆದರಿಕೆ ಕರೆ ಬಂದಂಥ ಸಂದರ್ಭದಲ್ಲಿ, ಯಾರಾದರೂ ಬೆದರಿಸಿದಂಥ ಸಂದರ್ಭದಲ್ಲಿ ಎಕ್ಸ್ಟಾರ್ಷನ್ ಮಾಡುವಂಥ ಪ್ರಯತ್ನ ಮಾಡೋದಲ್ಲಿ ದಯವಿಟ್ಟು ಪೊಲೀಸ್ ಇಲಾಖೆಗೆ ಬಂದು ನಮ್ಮ ಸ್ಥಳೀಯ ಪೊಲೀಸ್ ಠಾಣೆಗಾಗಲಿ ನನಗಾಗಲಿ ಕಂಪ್ಲೇಂಟನ್ನು ಕೊಡಿ. ನಾವು ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುತ್ತೆ ಎಲ್ಲ ಇದರಲ್ಲಿ.
ಸರ್, ಈಗ ಬೆದರಿಕೆಗೊಳಪಟ್ಟಂತ ವಿರುದ್ಧ ಅವ್ರ ಫ್ಯಾಮಿಲಿ ಹಿನ್ನೆಲೆ ಏನು? ಹೆಂಗ್ ಗುರುತಿಸಿದ್ರು? ಅವ್ರಿಗೆ ಯಾಕೆ ಕರೆ ಮಾಡಿದ್ರು? ಅವ್ರಿಗೆ ಅವ್ರಿಗೆ ಪರಿಚಯನ ಎಲ್ಲಿ?
ಈಗ ನೋಡಿ, ನಮಗೆ ತಿಳಿದು ಬಂದಿರೋ ರೀತಿಯಲ್ಲಿ ಒಂದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗಿದೆ, ಒಂದು ಲ್ಯಾಂಡ್ ಪರ್ಚೇಸ್ ಆ್ಯಂಡ್ ಸೆಲ್ಲಿಂಗ್ ಏನು ಮಾತಾಡಿದ್ರು ಹಣದ ಪ್ರಕಾರ ಟ್ರಾನ್ಸಾಕ್ಷನ್ ಆಗಿಲ್ಲ, ನಮಗೆ ಇದರಲ್ಲಿ ಮೋಸ ಮಾಡಿದರು. ಹಂಗಾಗಿ ನಿರಂತರವಾಗಿ ನಾವು ಸಾಮಾನ್ಯ ಜನರು ಮತ್ತು ಈ ವಯಸ್ಸಲ್ಲಿ ನನಗೆ ಹೋರಾಟ ಮಾಡೋಕ್ಕಾಗಲ್ಲ. ಹಂಗಾಗಿ ನಾವು ಅವ್ರ ಮನೆಗಳಿಗೆಲ್ಲ ಹೋಗಿ ಕೇಳಿ ರಿಕ್ವೆಸ್ಟ್ ಮಾಡಿ ಯಾರ್ಯಾರು ಮಧ್ಯದಲ್ಲಿ ಇನ್ವಾಲ್ವ್ ಆಗಿದ್ದರು, ಬೈಯರು ಮತ್ತು ಜೊತೆಗೆ ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಮಧ್ಯದಲ್ಲಿ ಅವರೆಲ್ಲರ ಕಡೆನೂ ನಾವು ರಿಪೀಟೆಡಾಗಿ ಹೋಗಿ ಮನವಿ ಮಾಡುವಂಥದ್ದು, ರಿಕ್ವೆಸ್ಟ್ ಮಾಡುವಂಥದ್ದು, ಬೆಗ್ ಮಾಡುವಂಥದ್ದು, ನಮಗೇನು ಕೊಡೋದಿದೆ ಕೊಟ್ಟು ಮುಗಿಸಿ ಅಂತ ಕೇಳ್ತಾ ಇದ್ವಿ. ಬಟ್ ಕೊಡ್ತಿರ್ಲಿಲ್ಲ. ಈ ಮಧ್ಯ ಕೆಲವು ಕರೆಗಳು ಬಂದಿದ್ದಾವೆ. ಹಂಗಾಗಿ ಇದು ಸಂಪೂರ್ಣ ತನಿಖೆ ಆಗಬೇಕು ಅಂತ ಫಿರ್ಯಾದನ್ನು ಕೊಟ್ಟಿದ್ದಾರೆ.
ಇವರು ಮಧ್ಯವರ್ತಿಗಳಾಗಿದ್ದಾರೆ ಸರ್.
ಯಾರು
ವಶಕ್ಕೆ ತಗೊಂಡಿದ್ದು.
ಮಧ್ಯವರ್ತಿಗಳು ಅನ್ನೋದಕ್ಕಿಂತ ಈ ಟ್ರಾನ್ಸಾಕ್ಷನಲ್ ಬೈಯರ್ಸ್ ಇದ್ದಾರೆ ಕೆಲವರು, ಆಮೇಲೆ ಕೆಲವರು ಮಧ್ಯದಲ್ಲಿ ಕೊಡಿಸಿದ್ದು ಮಾಡಿದ್ದು ಎಲ್ಲ ಇದ್ದಾರೆ. ಅವ್ರುಗಳ್ನ ಈ ಕಂಪ್ಲೇನೆಂಟ್ ಅಪ್ರೋಚ್ ಮಾಡಿರುವಂಥ ಆ ಮಧ್ಯದಲ್ಲಿ ಅನಾಮಧೇಯ ಕರೆಗಳು ಬಂದಿರುವಂಥದ್ದು. ಆ ಕರೆಗಳು ಯಾರಿಗೆ ಟ್ರೇಸ್ ಆಗುತ್ತೆ ಅಂತ ನಾವು ಐಡೆಂಟಿಫೈ ಮಾಡಿದಂಥ ಸಂದರ್ಭದಲ್ಲಿ ಇದೊಂದು ಕೇಸ್ ಡಿಸ್ಕ್ಲೋಸ್ ಆಗಿದೆ.